ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. Mrs Arnav Suryavanshi episode 14. ಸಹಾಯ ಮಾಡೋ ಮನಸ್ಸಿಲ್ಲ ಅಂದರೂ ಯಾಕೆ ಬೈಬೇಕು? ದುರಹಂಕಾರಿ. ಮನೆಯಲ್ಲಿ ಒಳ್ಳೆಯ ಸಂಸ್ಕಾರ ಕಲಿಸಿದ್ರೆ ಅಲ್ವಾ? ಇವಳ ತಂದೆ ತಾಯಿನೂ ಹಿಂಗೇನೋ ಏನೋ, ಆ ಅಜ್ಜಿ ಗೊಣಗಿಕೊಳ್ಳುತ್ತಲೇ ಹೋದದ್ದು. ಅವರ ಯಾವ ಮಾತು ಅದಮ್ಯಳಿಗೆ ಕೇಳಿಸಿರಲಿಲ್ಲ. ನಿನ್ನ ಜೊತೆಗೆ ಬಂದರೆ ನನಗೂ ನಯಾ ಪೈಸೆ ಮರ್ಯಾದೆ ಇರೋದಿಲ್ಲ. ನನ್ನನ್ನು ಸಿಗ್ನಲ್ ದಾಟಿದ ನಂತರ ಇಳಿಸ್ಬಿಡಮ್ಮ ತಾಯಿ, ಪಕ್ಕದಲ್ಲೇ ಕುಳಿತಿದ್ದ ಲಹರಿ ಅಸಹನೆ ತೋರಿದ್ಲು. ಅದಮ್ಯಳ ಪ್ರತಿ ನಡೆಯೂ ಧೈರ್ಯವಾಗಿ ನೇರವಾಗಿ ವಿರೋಧಿಸುತ್ತಿದ್ದದ್ದು ಅವಳೊಬ್ಬಳೆ. ನಿನ್ನನ್ನು ನಾನೇನು ಬಾ ಅಂದಿಲ್ಲ, ಬದಲಾಗಿ ನೀನೇ ಬಂದು ಡ್ರಾಪ್ ಮಾಡು ಅಂದಿದ್ದು. ಮುಂದಿನ ಹಾದಿಯನ್ನೇ ನೋಡುತ್ತಾ ಸಿಗ್ನಲ್ ಬಿಟ್ಟ ತಕ್ಷಣ ಗಾಡಿ ಓಡಿಸುತ್ತಲೇ ಹೇಳಿದ್ಲು ಅದಮ್ಯ. ನಿನ್ನ ಬಗ್ಗೆ ಗೊತ್ತಿದ್ದು ಮಾತಾಡ್ತಿದ್ದೀನಲ್ಲ, ನಂಗೆ ನಾನು ಹೊಡ್ಕೊ ಲಹರಿ, ಮಾತು ಮುಗಿಯುವ ಮೊದಲೇ ಹೇಳಿದ್ಲು. ಈ ಪ್ರಾಣಿಗೆ ಹೇಳಿ ಪ್ರಯೋಜನವಿಲ್ಲ, ತನ್ನಲ್ಲೇ ಗೊಣಗಿಕೊಂಡು ತೆಪ್ಪಗಾದ್ಲು ಲಹರಿ. ಸಂಜೆ ಮೋಡ ತೂತು ಬಿದ್ದಿರುವಂತೆ ಸುರಿಯುತ್ತಿರುವ ಜಡಿ ಮಳೆಯಲ್ಲಿ ನಡೆದು ಹೋಗುತ್ತಿದ್ದ ಆರ್ನವ್. ಕೋರ್ಟಿನಿಂದ ವಾಪಸ್ಸಾದವ ಮನೆಯಲ್ಲಿ ಸುಮ್ಮನೆ ಕೂತಿದ್ದವನಿಗೆ ಯಾವುದೋ ಮುಖ್ಯ ಕೆಲಸ ಬಂದು ಆ ಕೆಲಸ ಮುಗಿಸಿಕೊಂಡು ವಾಪಸ್ಸಾಗುತ್ತಿದ್ದ ಆರ್ನವ್ನಿಗೆ ಗರ್ಭಿಣಿ ಹೆಂಗಸು ಸಿಗ್ನಲ್ನಲ್ಲಿ ನಿಂತ ಆಟೋದಲ್ಲಿ ನೋವು ಪಡುವ ಸಂಗತಿ ಕಂಡಿತ್ತು. ಅಲ್ಲಿ ಸುಮಾರು ಜನ ಆ ಹೆಂಗಸಿನ ಆರ್ತನಾದ ಕೇಳಿ ಸಹಾಯ ಮಾಡಲು ಮುಂದಾದರೂ ಸರಿಯಾದ ಮಾತಿನ ವಿನಿಮಯವಾಗದೆ ಎಲ್ಲರೂ ತಬ್ಬಿಬ್ಬಾಗುತ್ತಿದ್ರು. ಅವರ ಬಳಿ ಆರ್ನವ್ ಜೊತೆಗೆ ಮತ್ತೊಂದಷ್ಟು ಜನರು ಸೇರಿ ಟ್ರಾಫಿಕ್ ಕ್ಲಿಯರ್ ಮಾಡಿಸಿದ್ರು. 10-15 ನಿಮಿಷಗಳಾಗಿತ್ತು ಅದೆಲ್ಲ ಸಂಪೂರ್ಣವಾಗಲು. ಅಲ್ಲದೆ ಹೊತ್ತುಕೊಂಡು ಹೋಗುತ್ತೀನಿ ಎನ್ನುವುದಕ್ಕೆ ಎಲ್ರಿಗೂ ಗರ್ಭಿಣಿ ಹೆಂಗಸು ಎನ್ನುವ ಭಯವಿತ್ತು. ಅಲ್ಲಿದ್ದ ಕಾರಿನಲ್ಲಿಯೇ ಆಕೆಯನ್ನು ಕರೆದುಕೊಂಡು ಹೋಗುವ ವ್ಯವಸ್ಥೆ ಮಾಡಿದ್ದ ಆರ್ನವ್. ಆಂಬ್ಯುಲೆನ್ಸ್ಗೆ ಕರೆ ಮಾಡಿದರೂ ಅದು ಬರುವವರೆಗೂ ಕಾಯಲಾಗದೆಂದು. ಅಮ್ಮ ನಾನು ಬರ್ತೀನಿ ಎಂದವ ಅವರಿಬ್ಬರನ್ನ ಹಿಂದೆ ಕೂರಿಸಿ ತಾನು ಮುಂದಿನ ಸೀಟಿನಲ್ಲಿ ಕುಳಿತ. ತುಂಬಾ ಧನ್ಯವಾದಗಳು ಸರ್, ನಿಮಗೆ ಎಂತಹ ಮುಖ್ಯ ಕೆಲಸವಿತ್ತೋ ಎಂದವನ ಕಣ್ಣುಗಳು ಅನಾಯಾಸವಾಗಿ ತಾನು ಕುಳಿತುಕೊಳ್ಳುವಾಗ ತೆಗೆದು ಮಡಿಲಲ್ಲಿ ಇಟ್ಟುಕೊಂಡಿದ್ದ ಕೇಕ್ ಬಾಕ್ಸಿನ ಕಡೆ ಸರಿದಿತ್ತು. ಕೇಕ್ ವಾಲದ ಹೆಸರು ಕಂಡು ಪೆಚ್ಚಾಗಿ ಆತನ ಮುಖ ನೋಡಿದ್ದ ಆರ್ನವ್. ಅಯ್ಯೋ, ನಿಮ್ಮನೆಯಲ್ಲಿ ಯಾವುದೋ ಸಮಾರಂಭವಿತ್ತಾ? ನಮ್ಮಿಂದ ತೊಂದರೆಯಾಯಿತೋ ಏನೋ, ಕ್ಷೀಣ ಧ್ವನಿಯಲ್ಲಿ ಹೇಳಿದ್ದ ಮತ್ತೆ. ನಿಮಗೆ ಹೇಗೆ ಸಹಾಯ ಮಾಡಬೇಕು ಅನ್ನಿಸ್ತೋ ಹಾಗೆ ನನಗೂ ಸಹಾಯ ಮಾಡಬೇಕು ಅನ್ನಿಸ್ತು. ಯಾಕೆ ನಿಮ್ಮೊಬ್ಬರಿಗೆ ಪುಣ್ಯ ಪ್ರಾಪ್ತಿಯಾಗಲಿ ಅಂತನಾ? ನಾವು ಹಣದಲ್ಲಿ ಬಡವರೇ ಇರಬಹುದು, ಆದರೆ ನನ್ನಿಂದಾಗೋ ಸಹಾಯ ಮಾಡೋಕೆ ಶ್ರೀಮಂತನೇ ಗೆಳೆಯ ಎಂದವ ಮತ್ತೆ ಆರ್ನನ ಮುಖ ಕೊಂಡು, ನಾನು ಗೆಳೆಯ ಅಂದಿದ್ದು ನಿಮಗೆ ಬೇಸರವಿಲ್ಲ ತಾನೇ? ತಾನೇ ಮೊದಲಾಗಿ ಕೇಳಿದ್ದ. ಇಲ್ಲ ಗೆಳೆಯ, ಗೆಳೆಯ ಅನ್ನೋ ಪದ ಕೇಳಿ ತುಂಬ ಖುಷಿಯಾಯಿತು. ಹಾಗೆ ಬೇರೆಯವರ ಕಷ್ಟಕ್ಕೆ ಸಹಾಯ ಮಾಡೋ ನಿನ್ನ ಗುಣ ತುಂಬಾ ಹಿಡಿಸ್ತು, ಮೆಚ್ಚುಗೆಯ ಮಾತನಾಡಿದ. ನಿಜಕ್ಕೂ ಮೆಚ್ಚುಗೆಯಾಗಿದ್ದ ಆರ್ನವ್ಗೆ. ನಮ್ಮ ಬಾಸ್ ಮಗನ ಬರ್ತಡೆ ಗೆಳೆಯ ಇವತ್ತು, ಅದಕ್ಕೆ ಕೇಕ್ ಆರ್ಡರ್ ಮಾಡಿದ್ರು, ನಾನೇ ತಗೊಂಡು ಹೋಗೋಕೆ ಬಂದೆ. ಈ ನಿರ್ಜೀವ ಕೇಕ್ಗೆ ಇರೋ ಬೆಲೆ ಸಂಕಟ ಪಡುತ್ತಾ ಡ್ರಾಪ್ ಕೇಳೋ ಜೀವಂತ ಮನುಷ್ಯರಿಗೆ ಇರೋಲ್ಲ ಒಮ್ಮೊಮ್ಮೆ ಯಾರೂ ಸಹ ಲಿಫ್ಟ್ ಕೊಡೋಲ್ಲ. ಹಾಗಂತ ನಾನು ಭಾರೀ ಒಳ್ಳೆಯವನಂತಲ್ಲ, ನನ್ನಂಥ ನೂರಾರು ಜನ ಇರ್ತಾರೆ. ಹಾಗೆ ನನ್ನಂಥವರಲ್ಲೂ ಕೆಟ್ಟವ್ರು ಇರ್ತಾರೆ. ಹೋಗಲಿ ಬಿಡಿ, ಅದೆಲ್ಲ ಯಾಕೆ ಸುಮ್ಮನೆ ನಿಮಗೆ ತಲೆ ತಿಂತಾ ಇದ್ದೀನಿ ಅಂದ್ಕೊಂಡ್ರಾ? ಹಾಗೇನಿಲ್ಲ, ಪಾಪ ಆ ಅಕ್ಕ ಕಷ್ಟಪಡ್ತಿರೋದು ನೋಡೋಕ್ಕಾಗ್ತಿಲ್ಲ, ಹಾಗಾಗಿ ಅಷ್ಟೆ ಇಷ್ಟೆಲ್ಲ ನಾನು ಮಾತಾಡ್ತಾ ಇರೋದು. ಇಷ್ಟು ನೋವು ತಿಂದ ಹೆಣ್ಣು ಜನ್ಮ ನಮ್ಮಂಥವ್ರಿಗೆ ಜನ್ಮ ನೀಡೋ ದಿನಾನ ನಾವು ಸಿಹಿ ತಿಂದು ಭರ್ಜರಿಯಾಗಿ ಆಚರಣೆ ಮಾಡಬೇಕಾ ಗೆಳೆಯ? ಜಗತ್ತಲ್ಲಿ ತಾಯಿನ ಪ್ರೀತಿಸೋಕೆ ಒಂದೇ ಕಾರಣ ಸಾಕು, ಅವಳು ನಮಗೆ ತನ್ನ ಪ್ರಾಣ ಒತ್ತೆ ಇಟ್ಟು ಜನ್ಮ ನೀಡಿದ್ದಾಳೆ ಅನ್ನೋದು. ಅಂತಹ ಕಷ್ಟ, ನೋವು, ನರಳಾಟ ಅನುಭವಿಸಿದ ನಮ್ಮಮ್ಮನ ದಿನವನ್ನು ನಾವು ಈ ರೀತಿ ನೆನೆಯಬೇಕೇ? ನಂಗಂತೂ ಈ ಹುಟ್ಟಿದ ಹಬ್ಬ ಆಚರಣೆ ಮಾಡುವವರನ್ನು ಕಂಡಾಗೆಲ್ಲ ಈ ಪ್ರಶ್ನೆ ಕಾಡುತ್ತೆ. ಹೋಗಲಿ ಬಿಡಿ, ನಮ್ಮಂಥವ್ರಿಗೆ ಅನಿಸುತ್ತೆ ಇಂತಹ ಯೋಚನೆ ಬರೋದು. ಆತನ ಮಾತು ಮುಂದುವರೆಯುವಾಗಲೇ ಕ್ಲಿನಿಕ್ ತಲುಪಿದ್ರು. ಆಕೆಯೂ ನೋವನ್ನು ಒಳಗೊಳಗೆ ತಿನ್ನುತ್ತಿದ್ಲು. ಇಂತಹ ದೊಡ್ಡ ಆಸ್ಪತ್ರೆ ಬೇಡಪ್ಪ, ನಮಗೆ ಯಾವುದಾದ್ರೂ ಜನರಲ್ ಆಸ್ಪತ್ರೆಗೆ ತಲುಪಿಸ್ಬಿಡು, ಆ ಕಟ್ಟಡ ನೋಡಿ ಉಗುಳು ನುಂಗಿ ಹೇಳಿದ್ರು ಆಕೆ. ನೋಡಿ ಆಂಟಿ, ಸದ್ಯಕ್ಕೆ ಇವರ ಆರೋಗ್ಯ ಮುಖ್ಯ, ಬನ್ನಿ ನಾನಿದ್ದೀನಿ ಎಂದು ಅವರನ್ನು ಕೈ ಹಿಡಿದು ಕೆಳಗಿಳಿಸಿದವ ಮುಂದೆ ಬಂದು, ನಿನ್ನ ಹೆಸರೇನು ಗೆಳೆಯ, ನಿನ್ನ ನಂಬರ್ ಕೊಡು ನನಗೆ, ಪಟಪಟನೆ ಕಿಸೆಯಲ್ಲಿದ್ದ ಮೊಬೈಲ್ ಆಚೆ ತೆಗೆದು ಕೇಳಿದ್ದ ಆರ್ನವ್. ನನ್ನ ಹೆಸರು ಮಂಜು ಎಂದವ ತನ್ನ ನಂಬರ್ ನೀಡಿ ಅಲ್ಲಿಂದ ಹೊರಟಿದ್ದ. ಹೋಗುವಾಗ ಆ ತಾಯಿಯ ಕೈಲಿ 500ರ ನೋಟು ಕೊಡುವುದು ಮರೆಯಲಿಲ್ಲ. ಒಂದು ರೀತಿಯ ಆತಂಕದಲ್ಲೇ ಒಳಹೊಕ್ಕರು ತಾಯಿ ಮಗಳು. ಆಕೆಗೆ ಒಡಲ ಸಂಕಟದ ಜೊತೆಗೆ ಬೇರೆ ಏನೂ ಬೇಕಿರಲಿಲ್ಲ. ಒಳಹೋದ ತಕ್ಷಣ ಎಲ್ಲ ಸುಗಮವಾಗಿ ನಡೆದಿತ್ತು. ಒಂದು ಕರೆ ಹಚ್ಚಿದ್ದನಷ್ಟೇ ಆರ್ನ. ಅದು ಸೂರ್ಯವಂಶಿ ಒಡೆತನಕ್ಕೆ ಸೇರಿದ ಆಸ್ಪತ್ರೆಯಾಗಿತ್ತು. ತೀರಾ ಬಡವರಿಗೆ ವಿವಿಧ ಯೋಜನೆಗಳ ಅಡಿಯಲ್ಲಿ ಉಚಿತವಾಗಿ ಚಿಕಿತ್ಸೆ ನೀಡುವ ಸೌಲಭ್ಯವೂ ಅಲ್ಲಿತ್ತು. ಅದೇ ಸೌಲಭ್ಯದ ಅಡಿಯಲ್ಲಿ ಅವರಿಗೆ ಚಿಕಿತ್ಸೆ ಕೊಡಿಸುವ ಏರ್ಪಾಟು ಮಾಡಿದ್ದ ಆರ್ನವ್. ಅಗ್ನಿ, ನನಗೆ ಗೊತ್ತಿದೆ ನಿಮಗೆ ಮಗ ಎಲ್ಲಿದ್ದಾನೆ ಅಂತ. ನೀವ್ಯಾಕೆ ಅವನಿಗೆ ಸಹಾಯ ಮಾಡೋಕೋದ್ರಿ? ಒಬ್ಬನೇ ಇದ್ದು ಕಷ್ಟ ಅನುಭವಿಸಿದಾಗ ಗೊತ್ತಾಗುತ್ತೆ. ತನ್ನ ಫೈಲ್ಗಳಲ್ಲಿ ಮುಖ ತೂರಿಸಿದ್ರು ಆಕೆಯ ಪ್ರಶ್ನೆಗಳು ಬಾಣಗಳೇ ಸರಿ. ಏನು ಮಾತು ಅಂತ ಮಾತಾಡ್ತೀಯ ಕಡಲು? ನನ್ನ ಮಗನೇನು ಬಿಟ್ಟಿ ತಿಂದ್ಕೊಂಡು ಬಿದ್ದಿರಲಿಲ್ಲ. ಅವನು ಈ ಸೂರ್ಯವಂಶಿ ಮನೆಯ ಕುಡಿ. ಅವನಿಗೆ ಈ ಮನೆಯಲ್ಲಿ ಸರ್ವಾಧಿಕಾರವಿದೆ. ಮುಂದೆ ಇದರ ಒಡೆಯ ಅವನೇ ಆಗಿರುವಾಗ ನೀನು ಹೀಗೆಲ್ಲ ಮಾತಾಡೋದು ಎಷ್ಟು ಸರಿ? ತಾವು ಯಾವುದೋ ಕೆಲಸದಲ್ಲಿ ಮುಳುಗಿದ್ದವರು ಹೆಂಡತಿಯ ಮಾತಿಗೆ ತಮ್ಮ ಕೆಲಸವೆಲ್ಲ ಬದಿಗೊತ್ತಿ ಮದ್ದು ಸಿಡಿದಂತೆ ಎದ್ದು ನಿಂತು ಮಡದಿಗೆ ಉತ್ತರಿಸಿದ್ರು. ಅಗ್ನಿ, ಇದೇ ನಿಮ್ಮ ಈ ಮಾತೆ ಅವನನ್ನು ಇಂದು ಈ ಸ್ಥಿತಿಗೆ ತಂದು ನಿಲ್ಲಿಸಿದೆ. ಫೈಲ್ ಮುಚ್ಚಿ ವಾದಕ್ಕೆ ನಿಂತುಬಿಟ್ಲು. ಒಳಗೆ ಬರಬಹುದೇ ಅಪ್ಪ? ಬಾಗಿಲು ತಟ್ಟಿ ಅವರಿಬ್ಬರ ಗಮನ ಸೆಳೆದ ಮಗಳನ್ನು ನೋಡಿ ಇಬ್ಬರು ತಬ್ಬಿಬ್ಬಾದ್ರು. ಪರವಾಗಿಲ್ಲ, ನೀವಿಬ್ಬರು ಹೊಸದಾಗಿ ಜಗಳ ಆಡ್ತಿಲ್ಲ ಅನ್ನೋದು ಗೊತ್ತಿದೆ ನನಗೆ. ಅದೇನಪ್ಪ ಒಳ್ಳೆ ಪ್ರೇಮಿಗಳ ಹಾಗೆ ಯಾವಾಗಲೂ ಜಗಳ ಆಡ್ಕೊಂಡು? ನೀವಿಬ್ಬರು ನಿಜಕ್ಕೂ ಎಲ್ಲರ ಮುಂದೆ ಎಲ್ಲರೂ ಎದುರು ಇರುವುದು ನಿಜವಾ ಅಥವಾ ನೀವಿಬ್ಬರೇ ಹೀಗೆ ಇರೋದೇ ನಿಜವಾ ಅನ್ನೋದೇ ನನಗೆ ಅನುಮಾನ. ಹಣೆ ಹಣೆಗೆ ಚಚ್ಚಿಕೊಂಡು ಕುಳಿತ ಮಗಳೆಡೆ ನೋಡಿ ಇಬ್ಬರಿಗೂ ನಾಚಿಕೆಯಾಗಿತ್ತು. ಇಷ್ಟು ವರ್ಷವಾದರೂ ತಾವಿಬ್ಬರು ಇಂತಹ ಸೂಕ್ಷ್ಮ ವಿಷಯ ಯಾಕೆ ಮರೆತು ಬಿಡ್ತೀವಿ ಒಮ್ಮೊಮ್ಮೆ? ಸರಾಗವಾಗಿ ನುಗ್ಗಿ ಬರುವ ಮಗಳ ಎದುರಿಗೆ ಒಮ್ಮೊಮ್ಮೆ ವಾದ ಪ್ರತಿವಾದ ಮಾಡುವ ಗಂಡ ಹೆಂಡತಿ ಸಿಕ್ಕಿ ಬೀಳುತ್ತಿದ್ರು.
ನೀನು ತಿಳ್ಕೊಂಡಿರೋ ತಪ್ಪು ಮಗಳೇ, ನಾನು ನಿಮ್ಮಮ್ಮನ್ನ ತುಂಬ ಪ್ರೀತಿ ಮಾಡ್ತೀನಿ, ಹಾಗಾಗಿ ಅವಳ ಮೇಲೆ ಅಷ್ಟೇ ಕೋಪ ಮಾಡ್ಕೋತೀನಿ ಎಂದವರು ಆಕೆಯೆಡೆ ತಿರುಗಿ, ಅಲ್ವೇ ಕಡಲು ಮೇಡಮ್, ಈ ಬಡಪಾಯಿ ಅಗ್ನಿಯ ಮೇಲೆ ಸದಾ ನಿಮ್ಮ ಪ್ರೀತಿ ಇರಲಿ ಎಂದಾಕ್ಷಣ ಆಕೆಯ ಮೊಗ ವರಳಿತು. ಸಾಮ್ರಾಟ್, ಆ ಮನೆ ಹುಡುಗ ನನಗೆಷ್ಟು ಸಹಾಯ ಮಾಡ್ದ ಗೊತ್ತಾ? ನಂಗಂತೂ ಅವ ತುಂಬ ಇಷ್ಟವಾದ. ನಮ್ಮ ಅದಮ್ಯಾಗೆ ಅಂತಹ ಹುಡುಗ ಆಗಿದ್ರೆ ಬಹಳ ಚಂದವಿರೋದು. ಆದರೆ ಏನು ಮಾಡೋದು, ವಿಧಿ ಬರಹ ಬೇರೆಯೇ ಇದೆ. ಅವನಿಗೆ ಆಗಲೇ ಗರ್ಲ್ ಫ್ರೆಂಡ್ ಇದ್ದಾಳೆ. ಲ್ಯಾಪ್ಟಾಪ್ ಕುಟ್ಟುತ್ತಾ ತನ್ನ ಕೆಲಸ ಮುಂದುವರೆಸುತ್ತಿದ್ದ ಸಾಮ್ರಾಟ್ ಬಳಿ ಆ ಮನೆಯೆಡೆಯೇ ನೋಡುತ್ತಾ ಹೇಳಿದ್ರು ಹೃದಯ. ನೀನು ಎಂತಹ ಹುಡುಗನ ಸೆಲೆಕ್ಟ್ ಮಾಡಿರ್ತೀಯ ಅಂತ ಗೊತ್ತು ಬಿಡು. ನಿನ್ನ ಹಾಗೆ ಸದಾ ಅಳುವ ಹುಡುಗನನ್ನೇ ಆಯ್ಕೆ ಮಾಡಿರ್ತೀಯ. ಆದರೆ ನಾನು ಹುಡುಕಿರೋ ಹುಡುಗ ಆಗಲ್ಲ, ಅವ ಬೆಂಕಿ ಅಂತವ, ಆದರೆ ಕಡಲಿನಷ್ಟು ಶಾಂತ ಸ್ವಭಾವದವ. ತಮ್ಮ ಗಮನ ಮಾನಿಟರ್ ಮೇಲೆಯೇ ಕೇಂದ್ರೀಕರಿಸಿ ಹೇಳಿದ ಪತಿಯ ಮಾತಿಗೆ ಅಚ್ಚರಿಯಾಗಿ ನೋಡಿದ್ರು ಹೃದಯ. ಮುಂದುವರಿಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು.